ಎಲ್ಲೋಗ್ಬೇಕು, ನಿರ್ದೇಶಕ ಎಲ್ಲೋಗ್ಬೇಕು?
ಬಾಯಿ ಮಾತಲ್ಲಿ ಆಗಲ್ಲ, ಅಗ್ರಿಮೆಂಟ್ ಅಲ್ಲಿ ಮಾಡ್ಬೇಕು.
ಈಗ ಕೇಳಿ, ನಿಮಗೆ ನಿರ್ಮಾಪಕರು ತಿಳ್ಕೊಬೇಕಾಗಿರೋದೇನು, ಅಗ್ರಿಮೆಂಟ್ ಸೈನ್ ಮಾಡೋರ್ನ ಇದು ಮಾಡ್ಕೊ, ಆಯ್ಕೆ ಮಾಡ್ಕೊಳ್ಳಿ, ಇದನ್ನ ಬಿಟ್ಬಿಡಿ.
ಯಾರ್ಯಾರ ಯಾರ್ಯಾರು ಕ್ಲೋಸ್ ಆಗಿ ಕೇಳು. ಸುಮ್ಮನೆ ಬಿಟ್ಬಿಟ್ರೆ ಅವ್ರು ಬರ್ತಾರೆ, ಆ ಹುಡುಗಿ ಬರ್ತಾರೆ, ಆ ಹುಡುಗಿ ಬರ್ತಾರೆ, ಈ ಹುಡುಗಿ ಬರ್ತಾರೆ.
ಯಾರ ಅಗ್ರಿಮೆಂಟ್ ಆಯ್ಕೆ ನಿಮ್ಗೆ ಗೊತ್ತಿರುತ್ತೆ. ಈಗ ಪ್ರತಿಯೊಂದು ಪಾತ್ರಕ್ಕೂ ಆರ್ಟ್ ರೇಟ್ ಇದ್ದೇ ಇದೆ.
ನಾಳೆ ಏನ್ ಮಾಡ್ತಾರೆ?
ಯಾರಿಗೆ?
ಏ, ಅವ್ರು ಮಾತಾಡ್ತಾರೆ, ನೀನು ಮಾತಾಡ್ಬೇಕು.
ನಾಳೆ ಏನ್
ಅವ್ರಿಗೆ.
ಏ, ಇರ್ಲಿ ಬಿಡು, ಸಾಕು.
ಅವ್ರು ಹೇಳ್ತಾರಲ್ಲ ಕುಮಾರ್ ಸರ್.
ಎಲ್ರಿಗೂ ಗೊತ್ತಿರೋ ವಿಷಯ. ಈಗ ಅಗ್ರಿಮೆಂಟ್ ಮಾಡ್ಬೇಕು. ಅಗ್ರಿಮೆಂಟ್ ಮಾಡಿದಿರ ಸಿನಿಮಾ ಮಾಡಿದಾಗ ಏನಾಗುತ್ತೆ, ನಮ್ದೇ ತಪ್ಪು. ಅಗ್ರಿಮೆಂಟ್, ನಮ್ಮ ಅಗ್ರಿಮೆಂಟ್ಗೆ ಯಾರು ಸೈನ್ ಮಾಡ್ತಾರೆ ಅಂತವ್ರ ಜೊತೆ ಆಯ್ಕೆ ಮಾಡ್ಕೊಬೇಕು. ಅಂತವ್ರು ಆಯ್ಕೆ ಅಗ್ರಿಮೆಂಟ್ ಸೈನ್ ಮಾಡೋಣ ಬೇಡ, ಅಲ್ಲಿಗೆ ಗೊತ್ತಾಗ್ಬಿಡ್ತಿದ್ದಿಲ್ಲ ಮೊದ್ಲೇ.
ಸರ್, ಈಗ ಕುಮಾರ್ ಸರ್, ಅಗ್ರಿಮೆಂಟ್ ಮಾಡಿದ್ರು ಕೂಡ ಕೆಲವರು ಬರಲ್ಲ, ರೆಗ್ಯುಲರ್ ಬರಲ್ಲ.
ಕೇಳಿ ಕೇಳಿ ಅಗ್ರಿಮೆಂಟ್ ಮಾಡಿ, ಕೇಳಿ ಅಗ್ರಿಮೆಂಟ್ ಮಾಡ್ಬಿಟ್ಟು ತಂದ್ಕೊಡ್ಲಿ ಸ್ವಾಮಿ. ನಾವು ವಾಣಿಜ್ಯ ಮಂಡಳಿಲಿ ಎಲ್ಲರೂ ಕೂತ್ಕೊಂಡು ಮಾತಾಡ್ತೀವಿ. ಯಾಕೆ ಒಬ್ಬ ನಿರ್ಮಾಪಕನಿಗೆ ಕಾಪಾಡ್ಬೇಕಾದ್ರೆ ಎಲ್ಲರದ್ದು ಧರ್ಮ ಅಲ್ವರ? ಅಗ್ರಿಮೆಂಟ್ ಅಲ್ಲಿ ಮೆನ್ಷನ್ ಮಾಡಿದ್ಮೇಲೆ 90% ಅಗ್ರಿಮೆಂಟ್ ಮಾಡಿದ್ರೆ ಯಾರು ಕೈ ಕೊಡಲ್ಲ. ನನ್ಗೆ ಗೊತ್ತಿರಂಗೆ ಅಗ್ರಿಮೆಂಟ್ ಮಾಡಿದ್ರೆ ಸ್ವಲ್ಪ ಇರ್ತಾರಲ್ಲ ಅವರು ಮಾಡ್ತಾರೆ. ಅಗ್ರಿಮೆಂಟ್ ಅಲ್ಲಿ ಮಾಡಿ ನಮ್ಗೆ ಪ್ರೆಸ್ ಮೀಟ್ ಬರ್ಬೇಕು, ಆಮೇಲೆ 1 ವೀಕ್ ಅರ್ಲಿ ತಿಳಿಸ್ತೀವಿ. ಅವ್ರದ್ದು ಏನೋ ಬೇರೆ ಸಿನಿಮಾಗಳು ಕಮಿಟ್ಮೆಂಟ್ ಇರ್ತವೆ, ಅವ್ರಿಗೂ ನಾವು ನೋಡ್ಕೊಂಡು ಹಾಕಿ 15 ದಿವಸ ಮುಂಚೆ ತಿಳಿಸ್ತೀವಿ ಅಂತ ಹೇಳಿ, ಅಟ್ಲೀಸ್ಟ್ ಒಂದು ವಾರ ಮುಂಚೆ. ಯಾಕಂದ್ರೆ ಅವ್ರದ್ದು ಬೇರೆ ಪಿಕ್ಚರ್ ಶೂಟಿಂಗ್ ಅಲ್ಲಿ ಇದ್ದಾಗ ನಾವು ಬನ್ನಿ ಅಂತ ಹೇಳೋದು ತಪ್ಪಾಗತ್ತೆ ಅಲ್ವಾ?
ಕುಮಾರ್ ಸರ್, ಸಿನಿಮಾ ಮಾಡೋರು 5 ವರ್ಷ 10 ವರ್ಷ ಮಾಡ್ತಾರೆ, ಪಾಪ ಅವ್ರು ಏನ್ ಮಾಡ್ತಾರೆ?
ಯಾರು ಅದಕ್ಕೆ ಸ್ವಾಮಿ ಈಗ ಅಗ್ರಿಮೆಂಟ್ ಅಲ್ಲಿ ಮೆನ್ಷನ್ ಮಾಡಿದ್ರೆ ಏನಾಗುತ್ತೆ ಹೇಳಿ ಕೇಳಿ.
ಸಿನಿಮಾ ಮಾಡೋರನ್ನ ಅದನ್ನ ಮಾಡ್ಬೇಕು.
ಈಗ ನಾವೆಲ್ಲ ಹಿಂದೆ ಮಾಡ್ತಾ ಇದ್ವಿ, 45 ದಿವಸ, ಇವತ್ತು 3 ದಿವಸ ನಾವು ರಿಲೀಸ್ ಡೇಟ್ ಆಗ್ತಾ ಇದ್ವಿ. ಅದನ್ನು ಕಲಿಬೇಕು. ಈಗ ನಾವು ಒಂದ್ ಸೈಡ್ ಅಲ್ಲ, ನಮ್ ಕಡೆನೂ ತಪ್ಪಾಗಿದ್ರೆ ಏನ್ ಮಾಡ್ತೀರಾ? ಈಗ ಅವ್ರು ಹೇಳಿದ ಪ್ರಶ್ನೆ 5 ವರ್ಷ ಮಾಡಿದಾಗ ಅವ್ರು ಎಲ್ಲಿರ್ತಾರೆ ಕೇಳಿ.
ಏನ್ ಮಾಡ್ಬೇಕು?
ಅದು ಬೇಡ, ಒಂದು ಸಿಸ್ಟಮ್. ಅದಕ್ಕೆ ಈಗ ನಾವು ಒಂದು ವಾಣಿಜ್ಯ ಮಂಡಳಿನ ಅದನ್ನೊಂದು ಆಲೋಚನೆ ಮಾಡ್ತಾ ಇದೀವಿ, ಯಾವ ರೀತಿ ಮಾಡ್ಬೇಕು ಅನ್ನೋದನ್ನ. ಅದನ್ನ ಮುಂದಿನ ದಿನಗಳಲ್ಲಿ ತಮ್ಗೆಲ್ಲ ತಿಳಿಸ್ತೀವಿ. ಇವತ್ತೇ ನಾವ್ ಹೇಳೋದ್ ಬೇಡ. ಅಗ್ರಿಮೆಂಟ್ ಇದ್ದು ದಯವಿಟ್ಟು ಸಿನಿಮಾ ಮಾಡಿ. ಶಿವಾಜಿಯವರೇ, ನೀವು ಅಲ್ಲಿ ನಿಮ್ಮ ಸ್ನೇಹಿತರಿಗೆ ತಿಳಿಸಿ, ಅಗ್ರಿಮೆಂಟ್ ಇದ್ದಿರೋ ಮಾಡೋದು ಸೂಕ್ತ ಅಲ್ಲ. ಯಾಕಂದ್ರೆ ಇವತ್ತು ಬಾಯಿ ಮಾತಿಗೆ ಕೆಲವ್ರು ನಿಲ್ತಾರೆ, ಕೆಲವ್ರು ನಿಲ್ಲಲ್ಲ. 90% ನಿಲ್ಲಲ್ಲ, 10% ಬಾಯಿ ಮಾತಿಗೆ ನಿಲ್ಲೋರು ಇರೋದು.
ಒಂದ್ ಪಿಕ್ಚರ್ ಮಾಡೋರು ಇನ್ನೊಂದು ಪಿಕ್ಚರ್ ಇರೋದೇ.